ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಬರೆಯದಲೇ. ಹರಿಭಕ್ತಿ ಸಾರದಲ್ಲಿ ಮೂವತ್ತೇಳನೇ ಪದ್ಯ. ತಾಯ ನಗಲಿದ ತನಯ ನಾರಾಧೇಯನೊಳಗೆ ರಹಸ್ಯದಲ್ಲಿ ಕುಲದಾಯವನು ನೆರೆ ತಿಳಿ ಅರ್ಜುನನಿಂದ ಕೊಲ್ಲಿಸಿದೆ. ಮಾಯ ಮಂತ್ರದ ಕುಟಿಲ ಗುಣವ ನ್ಯಾಯವೋ ಸುನ್ಯಾಯವೋ ನಿನ್ನಾಯವನು ನೀನೇ ಬಲ್ಲೆ ರಕ್ಷಿಸು ನಮ್ಮ ನನವರತ. ತನ್ನ ತಾಯಿಯನ್ನು ಅಗಲಿದಂತಹ ಅವಳ ಪುತ್ರನಾಗಿರುವಂತಹ ರಾಧೇಯ ಅಂತಹ ಕರ್ಣನನ್ನು ನೀನು ಏಕಾಂತದಲ್ಲಿ ಅವನನ್ನು ಕಂಡು ಅವನ ಹುಟ್ಟಿನ ವಿಷಯವನ್ನು ಅವನಿಗೆ ತಿಳಿಸಿದೆ. ಮುಂದೆ ಅವನನ್ನು ಅರ್ಜುನನಿಂದ ಕೊಲ್ಲಿಸಿದೆ. ಇದು ನೋಡಲಿಕ್ಕೆ ಮಾಯಾಮಂತ್ರದ ಕುಟಿಲ ಗುಣದಂತೆ ತೋರ್ತದೆ. ನ್ಯಾಯ ಅನ್ಯಾಯ ಗೊತ್ತಾಗೋದಿಲ್ಲ. ಅದರಿಂದ ಆದ ಲಾಭ ನೀನೇ ಬಲ್ಲೆಯಪ್ಪ ಪರಮಾತ್ಮ, ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನಿಂದ ಕರ್ಣನನ್ನು ಸಂಹರಿಸಿದ ಸಂಹರಿಸಿದಂತಹ ಶ್ರೀಕೃಷ್ಣನ ವಿಶೇಷವಾದ ಕಾರ್ಯದ ಬಗ್ಗೆ ಇಲ್ಲಿ ಸೂಕ್ಷ್ಮವಾಗಿ ಚಿಂತನೆ ಮಾಡ್ತಾ ಇದ್ದಾರೆ. ಕರ್ಣ ಕುಂತಿಪುತ್ರ. ಅವಳು ಕನ್ಯಾವಸ್ಥೆಯಲ್ಲಿರುವಾಗಲೇ ಸೂರ್ಯನಿಂದ ಹುಟ್ಟಿದವನು. ಲೋಕಾಪ ಲೋಕದ ಅಪವಾದಕ್ಕೆ ಅಂಜಿ ಕುಂತಿ ಹುಟ್ಟಿದ ಕೂಡಲೇ ಅವನನ್ನು ಒಂದು ರತ್ನ ತುಂಬಿದಂತಹ ಪೆಟ್ಟಿಗೆಯಲ್ಲಿಟ್ಟು ಅಶ್ವನದಿಯ ಮೂಲಕ ಕಳಿಕೊಡ್ತಾಳೆ. ಮುಂದೆ ಅದು ಅಧಿರಥ ಮತ್ತು ರಾಧೆ ಎಂಬ ದಂಪತಿ ಕೈಗೆ ಸಿಕ್ಕತ್ತದು. ಸಿಕ್ಕಿ ಅದರಿಂದ ಅವನು ರಾಧೇಯ ಅಂತ ಹೇಳಿ ಪ್ರಸಿದ್ಧನಾಗ್ತಾನೆ. ವಸುಷೇಣ ಎಂಬುದು ಅವನಿಗೆ ತಂದೆ ತಾಯಿಗಳು ಇಟ್ಟ ಹೆಸರು ಕರ್ಣನಿಗೆ. ಕರ್ಣ ಎಂಬುದು ಯಾಕೆ ಬಂತು ಅಂದರೆ ಅವನ ಕರ್ಣಕುಂಡಲದಿಂದಾಗಿ ಕರ್ಣ ಅಂತ ಹೆಸರು ಬಂದಿದೆ. ಹೀಗೆ ಕ್ಷತ್ ನಿಜಕ್ಕೂ ಕ್ಷತ್ರಿಯ ಪುತ್ರನಾಗೆ ಹುಟ್ಟಿದ್ದಾನೆ. ಸೂತಪುತ್ರ ಅನಿಸಿಕೊಂಡದ್ದು ಅವನ ವಿಧಿ ಅಂತ ಹೇಳ್ತಾ ಇದ್ದಾರೆ. ಇದೆಯ ವಿಧಿಯ ವಿಲಾಸ ಅಂತ ಹೇಳ್ತಾ ಇದ್ದಾರೆ. ದುರ್ಯೋಧನನ ಸಂಘದಿಂದಾಗಿ ಕರ್ಣ ಪಾಂಡವ ದ್ವೇಷಿಯಾಗಿ ಬೆಳೆದದ್ದು ಕರ್ಣನ ಇನ್ನೊಂದು ದುರ್ಭಾಗ್ಯ ಅಂತ ಹೇಳ್ತಾ ಇದ್ದಾರೆ. ಉದ್ಯೋಗ ಪರ್ವದಲ್ಲಿ ಉದ್ಯೋಗ ಪರ್ವದ ಕೊನೆಯ ಭಾಗದಲ್ಲಿ ರಾಯಭಾರದ ಉತ್ತರ ಭಾಗವಾಗಿ ಶ್ರೀಕೃಷ್ಣ ಕರ್ಣನನ್ನು ಏಕಾಂತದಲ್ಲಿ ಕರೆದು ಅವನಿಗೆ ಜನ್ಮ ರಹಸ್ಯವನ್ನು ತಿಳಿಸ್ತಾನಂತೆ. ಮತ್ತು ಹೇಳ್ತಾನಂತೆ, ಪಾಂಡವರೊಂದಿಗೆ ಸೇರ್ಕೋ, ರಾಜ್ಯವನ್ನು ಪಡಿ ಅಂತ ಹೇಳ್ತಾನೆ. ಆದರೆ ಅದಕ್ಕೆ ಕರ್ಣ ಒಪ್ಪದೆ ಪಾಂಡವರಿಗೇ ಜಯ ಸಿಕ್ಕತ್ತಪ್ಪ ಕೃಷ್ಣ ಅಂತ ಹೇಳಿ ಕೌರವರೊಂದಿಗೆ ಇಳಿತಿ ಇರ್ತೇನೆ ಅಂತ ಹೇಳಿ ಆ ವಿಷಯ ಮಹಾಭಾರತದಲ್ಲಿ ಬಂದಿದೆ. ಮೇಲ್ನೋಟಕ್ಕೆ ನೋಡ್ತೇನೆ ಅನ್ಸುತ್ತೆ, ಶ್ರೀಕೃಷ್ಣ ಅವನ ಜನ್ಮ ರಹಸ್ಯವನ್ನು ಹೇಳಿಸುವ ಮೂಲಕ ಕರ್ಣನ ಮನಸ್ಸಿನಲ್ಲಿದ್ದ ಪಾಂಡವರ ಬಗ್ಗೆ ಬಗ್ಗೆ ಅದರಲ್ಲೂ ಅರ್ಜುನನ ಬಗ್ಗೆ ಮಾತ್ಸರ್ಯ ಭಾಳ ಇತ್ತು ಅವನಿಗೆ. ಅದನ್ನು ಕಡಿಮೆ ಮಾಡೋದಕ್ಕೆ ಹಂಗೆ ಹೇಳಿದ್ದಾನೆ ಅಂತ ಅನಿಸುತ್ತೆ. ಅದರಂತೆ ಸೂಕ್ಷ್ಮ ಪ್ರಸಂಗದಲ್ಲಿ ಅವನ ಜನ್ಮ ರಹಸ್ಯವನ್ನು ತಿಳಿಸುವ ಮೂಲಕ ಕರ್ಣನ ಅಂತಃಶಕ್ತಿಯನ್ನು ಕಡಿಮೆ ಮಾಡಿ ಅವನ ಪರಾಭವಕ್ಕೂ ಅದು ಕಾರಣ ಆಗುತ್ತೆ. ಇದರಿಂದಾಗಿ ಜನರ ಮನಸ್ಸಿಗೆ ಅನ್ಬೋದು ಶ್ರೀಕೃಷ್ಣ ಅನ್ಯಾಯ ಮಾಡಿದ್ದಾನೆ ಅಂತ ಹೇಳಿ. ಆದರೆ ಶಾಸ್ತ್ರೀಯ ಹಿನ್ನೆಲೆಯನ್ನು which ವಿಸ್ ಸರಿಯಾಗಿ ವಿಚಾರ ಮಾಡಿದಾಗ ವಾಸ್ತವವಾಗಿ ಶ್ರೀಕೃಷ್ಣ ಕರ್ಣನಿಗೆ ಆ ಮೂಲಕ ಹೇಳಿದ್ದು ಕಪಟ ವಂಚನೆಗಳಾಗಿರದೆ ಅನುಗ್ರಹವೇ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ತನ್ನಿಂದ ಹಾಗೂ ಭೀಮಸೇನಿಂದ ರಕ್ಷಿತನಾಗಿರುವಂತಹ ಅರ್ಜುನನಿಗೆ ಕರ್ಣನಿಂದ ಯಾವ ರೀತಿಯೂ ಭಯಕ್ಕೆ ಅವಕಾಶ ಇರಲಿಲ್ಲ. ಆದರೂ ಶ್ರೀಕೃಷ್ಣ ಹೇಳಲು ಮುಖ್ಯ ಕಾರಣ ಅಂತ ಹೇಳಿದರೆ ನಿಷ್ಕಾರಣವಾಗಿರುವಂತಹ ದ್ವೇಷಭಾವವನ್ನು ತೆಗೆಯಬೇಕಾಗಿತ್ತು. ಭೀಮಾರ್ಜುನರಂತಹ ಮಹಾನೀಯರು ಅವರ ಬಗ್ಗೆ ದ್ವೇಷ ಮಾಡಿದರೆ ಸೋತ್ತಮ ದ್ರೋಹ ಆಗುತ್ತೆ, ಅದು ಇನ್ನೂ ಹೆಚ್ಚಿನ ಅಧಪತಕ್ಕನೆ ಕಾರಣ ಕಾರಣವಾಗುತ್ತೆ. ಆದ್ದರಿಂದ ಜನ್ಮ ರಹಸ್ಯವನ್ನು ಹೇಳಿ ಕರ್ಣ ಸ್ವಭಾವತಃ ಮಾತ್ರ ಅಲ್ಲದೆ ಸಂಬಂಧದಲ್ಲಿಯೂ ಪಾಂಡವರಿಗೆ ಹಿರಿಯ ಸೋದರ ಅನ್ನುವ ತತ್ವವನ್ನು ಇಲ್ಲಿ ತಿಳಿಸಿದರು. ಅಂದರೆ ಅವನಲ್ಲಿರುವಂಥ ದ್ವೇಷಭಾವವನ್ನು ತೆಗೆದು ಪ್ರೀತಿ ಮೂಡುವಂತಾಗಿ ಹೆಚ್ಚಿನ ಅಪರಾ ಅಪಚಾರ ಅವನಿಂದ ಆಗದಂತೆ ಮಾಡಿದ್ದಾರೆ. ಇದೇ ಶ್ರೀಕೃಷ್ಣನ ಮಹಿಮೆ. ಶ್ರೀಕೃಷ್ಣ ಕರ್ಣ ಕೌರವ ಪಕ್ಷವನ್ನು ಬಿಡದೆ ಪಾಂಡವರ ಪಕ್ಷಕ್ಕೆ ಪಾಂಡವರ ಪಕ್ಷಕ್ಕೆ ಬರೋದಿಲ್ಲ, ಕೌಂಡ್ ಕೌರವರ ಪಕ್ಷದಲ್ಲೇ ಇರ್ತಾನಂತ ಕೃಷ್ಣನಿಗೆ ಸರ್ವಜ್ಞನಾಗಿರುವಂತಹ ಸರ್ವೋತ್ತಮನಾಗಿರುವಂಥ ಪರಮಾತ್ಮನಿಗೆ ಗೊತ್ತಿತ್ತು. ಈ ಹೇಳುವ ಮುಖ್ಯ ಕಾರಣ ಹೇಳ್ತಾ ಇದ್ದಾರೆ.
ಅವನು ಸ್ವಭಾವತಃ ಸೂರ್ಯನ ಅವತಾರವಾಗಿರುವಂತಹ ಕರ್ಣ ಸೂರ್ಯದೇವನ ಅವತಾರ. ಅವನಲ್ಲಿ ಕರ್ಣನಿಗೆ ಅನುಗ್ರಹ ಮಾಡಬೇಕಾಗಿತ್ತು. ಅದರಿಂದಾಗಿ ಅರ್ಜುನನಿಂದ ಕರ್ಣ ಹೋದಾಗ ಯಾವ ಅನರ್ಥಕ್ಕೂ ಗುರಿಯಾಗದೆ ತನ್ನ ಮೂಲ ರೂಪವನ್ನು ಸೇರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ. ಸ ಪರಮಾತ್ಮ ಶ್ರೀಕೃಷ್ಣ ಸಾಕ್ಷಾತ್ ಪರಮಾತ್ಮ, ಸಕಲ ಗುಣ ಸಂಪೂರ್ಣ, ಸಕಲ ದೋಷ ದೂರ. ಆದ್ದರಿಂದ ಅಂತಹ ಪರಮಾತ್ಮನಿಂದ ಎಂದೂ ಯಾವ ಕಾಲಕ್ಕೂ ಅನ್ಯಾಯ ಆಗೋದೇ ಇಲ್ಲ. ಅದರಿಂದಲೇ ಕನಕದಾಸರು ಸನ್ಯಾಯ ಅನ್ನುವ ಶಬ್ದವನ್ನು ಇಲ್ಲಿ ಉಪಯೋಗಿಸಿದ್ದಾರೆ. ನ್ಯಾಯವೋ ಸುನ್ಯಾಯವೋ ನಿನ್ನಾಯವನು, ಸುನ್ಯಾಯ ಸರಿಯಾದ ನ್ಯಾಯಪನ ಅಂತ ಹೇಳ್ತಾ ಇದ್ದಾರೆ. ನಿನ್ನಾಯವನು ನೀನೇ ಬಲ್ಲೆ ಅಂತ ಹೇಳುವ ಮೂಲಕ ಸಕಲ ಸದ್ಭಕ್ತರಿಗೂ ಪ್ರತ ಪರಮಾತ್ಮನ ಪ್ರತಿಯೊಂದೂ ಕಾರ್ಯವೂ ಸಹ ಮಹಾತ್ಮ್ಯ ದ್ಯೋತಕವಾಗಿದೆ. ಅದನ್ನು ತಿಳ್ಕೋಬೇಕು. ಪರಮಾತ್ಮನಿಗೆ ಯಾವುದರಿಂದಲೂ ಯಾವ ರೀತಿಯ ಪ್ರಯೋಜನ ಇಲ್ಲ, ಯಾವ ಕಾಲಕ್ಕೂ ಇಲ್ಲ. ಏನು ಹೇಳಬೇಕಾಗಿದೆ? ಪರಮಾತ್ಮ ತನ್ನ ಭಕ್ತರಿಗೋಸ್ಕರ ಇಷ್ಟೆಲ್ಲ ಮಾಡ್ತಾನೆ ಅಂತ ಹೇಳಬೇಕಾಗಿದೆ. ಶ್ರೀಕೃಷ್ಣ ತನ್ನ ವ್ಯಾಸರೂಪದಿಂದ ಹೇಳಿರುವಂತಹ ಅವರ ಮ ವ್ಯಾಸರ ಮರ್ಮವನ್ನು ಶ್ರೀಕೃಷ್ಣನೇ ಬಲ್ಲನಾಗಿದ್ದಾನೆ. ಹೀಗೆ ಕರ್ಣನನ್ನು ಉದ್ಧರಿಸಿದಂತಹ ಶ್ರೀಕೃಷ್ಣ ನಮ್ಮನ್ನೂ ಸಹ ಸೋತ್ತಮ ದ್ರೋಹಾದಿ ಅಪಚಾರಗಳು ಆಗದಂತೆ, ನಮ್ಮಿಂದ ಸರ್ವಥಾ ನಡೆಯದಂತೆ ಅನುಗ್ರಹಿಸಲಿ ಅಂತ ಹೇಳಿ ಇಲ್ಲಿ ದಾಸರು ಪ್ರಾರ್ಥನೆ ಮಾಡ್ಕೋ, ರಕ್ಷಿಸು ನಮ್ಮ ನನವರತ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಕೊಲ್ಲ ಬಗೆದವನಾಗಿ ನೀ ಹಗೆಯಲ್ಲಿ ಸಖ್ಯವ ಬೆಳೆಸಲದು ಹಿತವಲ್ಲ, ನಿನ್ನಯ ಗುಣವ ಬಲ್ಲವರಿಲ್ಲ ಯದುಕುಲದೇ. ಗೊಲ್ಲ ನಾರಿಯರುಳು ಪ್ರವರ್ತಕನಲ್ಲವೇ ಭಾವಿಸಲು ಲೋಕದೊಳೆಲ್ಲರೂ ಸರಿ ನಿನಗೆ ರಕ್ಷಿಸು ನಮ್ಮ ನನವರತ. ಸಂಹರಿಸಲು ನಿಶ್ಚಯಿಸಿದವನಾಗಿ ನೀನು ನಿನ್ನ ಶತ್ರುಗಳಲ್ಲಿ ಸಖ್ಯವನ್ನು ಬೆಳೆಸುವುದು ಹಿತಕ್ಕೆ ಕಾರಣವಾಗುವುದಿಲ್ಲ. ಯದುಕುಲದಲ್ಲಿ ನಿನ್ನ ಗುಣಗಳನ್ನು ಪರ್ ಪೂರ್ಣವಾಗಿ ಅರ್ಥ ಮಾಡಿಕೊಂಡವರು ಯಾರೂ ಇಲ್ಲ. ನೀನು ಗೊಲ್ಲ ಸ್ತ್ರೀಯರೊಳಗೆ ಸಂಪರ್ಕವನ್ನು ಹೊಂದಿದವನು. ಸರಿಯಾಗಿ ಯೋಚಿಸಿದಲ್ಲಿ ಲೋಕದೊಳಗೆ ನಿನಗೆ ಎಲ್ಲರೂ ಸಹ ಸಮಾನರಾಗಿದ್ದಾರೆ. ಅಂತಹ ಪರಮಾತ್ಮ ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಶ್ರೀಕೃಷ್ಣನ ಅವತಾರದ ಮುಖ್ಯ ಉದ್ದೇಶಗಳಲ್ಲಿ ಒಂದು ಶಿಷ್ಟರ ರಕ್ಷಣೆ, ದುಷ್ಟರ ವಿನಾಶವಾಗಿದ್ದರೆ, ಇನ್ನೊಂದು, ಶಿಷ್ಟರನ್ನು ನಿಯಮೇನ ರಕ್ಷಿಸುತ್ತಾನೆ, ಅದರಂತೆ ದುಷ್ಟರನ್ನು ತಪ್ಪದೇ ಪರಮಾತ್ಮ ಶಿಕ್ಷೆ ಮಾಡ್ತಾನೆ. ಅವನು ಎಂದೂ ಸಹ ತನ್ನ ಹಗೆಗಳಲ್ಲಿ ಸಖ್ಯ ಭಾವವನ್ನು ಹೊಂದೋದಿಲ್ಲ, ಶತ್ರುಗಳಲ್ಲಿ ಸಖ್ಯವನ್ನು ಹೊಂದೋದಿಲ್ಲ ಅಂತ ಹೇಳ್ತಾರೆ. ಇದರಿಂದ ಪರಮಾತ್ಮ ಜಗನ್ನಿಯಾಮಕನಾಗಿ ಸರ್ವರಲ್ಲೂ ಸಹ ಸಮನಾಗಿ ವರ್ತಿಸುವುದು ನಿಶ್ಚಿತವಾಗಿದೆ. ಆ ವರ್ತನೆಯ ಹಿಂದೆಯೂ ಆ ಕ್ರಿಯೆಯ ಹಿಂದೆಯೂ ಸಹ ದುಷ್ಟರಿಗೆ ತಪ್ಪದೇ ಶಿಕ್ಷಿಸು ಶಿಕ್ಷೆಯನ್ನು ಕೊಡ್ತಾನೆ ಅಂತ ಅನ್ನೋ ಉದ್ದೇಶವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣನು ಅದರಂತೆ ವರ್ತಿಸುವುದು ಮೇಲ್ನೋಟಕ್ಕೆ ಎಲ್ಲರಿಗೂ ಅರ್ಥವಾಗುವುದಿಲ್ಲ. ಅವರಿಗಿರಲಿ ಅವನನ್ನು ಬಂಧುಗಳಾಗಿ ಹತ್ತಿರದಿಂದ ಕಾಣುವ ಅವಕಾಶವನ್ನು ಹೊಂದಿರುವ ಯಾದವರಿಗೂ ಸಹ ಅದು ಪೂರ್ಣವಾಗಿ ಅರ್ಥ ಮಾಡಲಿಕ್ಕಾಗಿಲ್ಲ ಅಂತ ಹೇಳ್ತಾರೆ. ಸುಭದ್ರೆಯನ್ನು ದುರ್ಯೋಧನನಿಗೆ ನೀಡುವಂತಹ ಬಲರಾಮನ ಸಂಕಲ್ಪವನ್ನು ಅವನಿಗೆ ಸುಳುವು ಸಿಗದಂತೆ ಸುಭದ್ರೆಯನ್ನು ದುರ್ಯೋಧನ ಕೊಡಬೇಕು ಅಂತ ಬಲ್ ಬಲರಾಮ ಸಂಕಲ್ಪ ಮಾಡಿರ್ತಾನೆ. ಆ ಬಲರಾಮನಿಗೆ ಗೊತ್ತಾಗದಂತೆ ಶ್ರೀಕೃಷ್ಣ ಅರ್ಜುನನಿಗೆ ಸುಭದ್ರೆ ಕೈ ಹಿಡಿಯುವಂತೆ ಮಾಡ್ತಾನೆ. ಇದೊಂದು ಗೊತ್ತಾಗುತ್ತೆ ನೋಡಿ, ಇದೊಂದು ಪ್ರಸಂಗ ಹೇಳ್ತಾ ಇದ್ದಾರೆ. ಪರಮಾತ್ಮ ಯಾರಿಗೂ ಗೊತ್ತಾಗದಂತೆ ಮಾಡ್ತಾನೆ. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಬಾಲ್ಯದಲ್ಲಿ ಗೋಕುಲದಲ್ಲಿ ಕೆಲವು ಕಾಲ ಅಲ್ಲಿದ್ದು ಗೋಪಿಯರೊಂದಿಗೆ ವಿಹಾರ ಮಾಡಿದ್ದು ಭಾಗವತದಲ್ಲಿ ಬಂದಿದೆ. ಮೇಲ್ನೋಟಕ್ಕೆ ಗೋಪಿಯರು ಮುಗ್ಧೆಯರಿಗೆ ಸಾಲಿರುವ ಮುಗ್ಧೆಯರ ಇರುವ ಸಾಲಿಗೆ ಸೇರುವಂತಹ ಗೊಲ್ಲತಿಯರು ಅಂತ. ಆದರೆ ಶ್ರೀಕೃಷ್ಣ ಮಾತ್ರ ಸಾಕ್ಷಾತ್ ಪರಮಾತ್ಮ. ಅಂತಹ ಪರಮಾತ್ಮ ಅವರೊಂದಿಗೆ ವಿಹಾರ ಮಾಡಿದ್ದು ಅವರು ತನ್ನ ಭಕ್ತರು ಎಂಬ ಕಾರಣದಿಂದ ಮಾತ್ರ. ಇದರಿಂದಾಗಿ ಈ ವಿಷಯವನ್ನು ಗಮನಿಸದೆ ಪರಮಾತ್ಮ ಅವರು ಭಕ್ತರಾಗಿದ್ದಾರೆ ಎನ್ನುವುದೇ ಕರುಣಾಳು ಅಂತ ಹೇಳ್ತಾರೆ. ಪರಮಾತ್ಮನಿಗೆ ಲೋಕದಲ್ಲಿ ಎಲ್ಲರೂ ಸಮಾನರು ಎಂದರೆ ಅವನಿಗೆ ವೈಯಕ್ತಿಕವಾಗಿ ಪ್ರೀತಿ ದ್ವೇಷಗಳು ಯಾವುದೂ ಇಲ್ಲ. ಹಾಗಿದ್ದರೆ ದೇವತೆಗಳಿಗೆ ಅನುಗ್ರಹಿಸುವುದು, ದೈತ್ಯರಿಗೆ ಶಿಕ್ಷೆ ಯಾಕೆ ಮಾಡ್ತಾನೆ ಅಂತಂದರೆ ಅದಕ್ಕೆ ಉತ್ತರ ಇಲ್ಲಿ ಹೇಳ್ತಾ ಇದ್ದಾರೆ.
ಅವರ ಸ್ವಭಾವಕ್ಕೆ ಅನುಗುಣವಾಗಿ, ಅವರ ಯೋಗ್ಯತೆಗೆ ಅನುಗುಣವಾಗಿಯೇ ಹೊರತು ಬಾಂಧವ್ಯ, ಅಂತಸ್ತು ಮೊದಲಾದ ಕಾರ್ಯಗಳಿಂದಾಗಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರು ನನ್ನ ಬಂಧುಗಳು, ಅವ್ರು ಎಷ್ಟೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಕೊಡೋದಿಲ್ಲ, ಇವರು ನನ್ನ ದ್ವೇಷಗಳು, ಅವ್ರು ಸರಿಗಿದ್ರು ಅವ್ರಿಗೆ ಶಿಕ್ಷೆ ಕೊಡ್ತಿದ್ರು, ಇದೆಲ್ಲ ನೋಡೋದಿಲ್ಲ ಪರಮಾತ್ಮ. ಅವರ ಯೋಗ್ಯತೆಗನುಸಾರವಾಗಿ ಅವರಿಗೆ ಫಲವನ್ನು ಕೊಡ್ತಾರೆ. ಇದನ್ನು ಭಾಗವತ ಇತ್ಯಾದಿ ಎಲ್ಲ ಕಡೆಯೂ ಬಂದಿದೆ.
हाँ बोलो
ಪರಮಾತ್ಮ ವೈಯಕ್ತಿಕವಾಗಿ,
बोल।
ಪರಮಾತ್ಮನಿಗೆ ವೈಯಕ್ತಿಕವಾಗಿ ದ್ವೇಷ, ಕ್ರೌರ್ಯ ಮುಂತಾದ ಯಾವುದೂ ಇಲ್ಲ.
हाँ मैंने देखा, जाने दो जाने दो।
ಅದರಿಂದ ಅದನ್ನು ತಿಳ್ಕೊಂಡು ನೋಡಿ.
बात इधर किया तो इधर करने का था, तुम देखा नहीं कॉल में।
ಜಾತಿ, ಆಶ್ರಮ, ಮೇಲು ಕೀಳು ಮೊದಲಾದ ಲೋಕದ ಜನರ ಅಳತೆಗೋಲು ಯಾವುವೂ ಪರಮಾತ್ಮನಿಗೆ ಅನಿಸು ಅನ್ವಯಿಸುವುದಿಲ್ಲ.
हाँ मैंने देखा।
ಅವನು ಯಾವಾಗಲೂ ಗಮನ ಮಾಡುವುದು, ನೋಡುವುದು ನಿಷ್ಕಲ್ಮಶವಾಗಿರುವುದು ಭಕ್ತಿಯನ್ನು ಮಾತ್ರ. ಆ ನಿಷ್ಕಲ್ಮಲ್ ನಿಷ್ಕಲ್ಮಶವಾಗಿರುವಂಥ ಭಕ್ತಿ ಇದ್ದರೆ ಮಾತ್ರ ಅಂತಹ ಯಾರಿಗಿದೆ ಅವರಿಗೆ ಅನುಗ್ರಹ ಮಾಡ್ತಾರೆ. ಆ ನಿಷ್ಕಲ್ಮಶವಾದ ಭಕ್ತಿ ಇಲ್ಲದೆ ಇದ್ದಲ್ಲಿ ಅವರು ಯಾರೇ ಆಗಿದ್ದರೂ ಅವರಿಗೆ ಅನುಗ್ರಹ ಮಾಡೋದಿಲ್ಲ ಅಂತ ಹೇಳ್ತಾರೆ, ಅವರನ್ನು ಸ್ವೀಕರಿಸೋದಿಲ್ಲ. ಅಂತಹ ನಿಷ್ಪಕ್ಷಪಾತಿಯಾಗಿದ್ದಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮಗನ ಮಗನ ಕೊಂದಾಳುವನಂತಹ ಸುಗುಣೆಯರು ಹದಿನಾರು ಸಾವಿರ ಸೊಗಸುಗಾತಿಯವರ ಮೋಹಗೆ ಮೋಹದ ಬಲೆಗೆ ವಿಟನಾಗೆ ಬಗೆ ಬಗೆಯ ರತಿ ಕಲೆಗಳಲ್ಲಿ ಕೂರುಗರನಾಡಿಸಿ ಮೆರೆದು ನೀ ಜಗಕ್ಕೆ ಪಾವನನಾದೆ ರಕ್ಷಿಸು ನಮ್ಮ ನನವರತ. ನೀನು ಮಗನಾಗಿರುವಂತಹ ನರಕಾಸುರನ್ನು ಕೊಂದವನು, ಆಳುವಂತಹ ಗುಣವತಿಯರಾದ ಸೊಬಗಿನ ಹದಿನಾರು ಸಾವಿರ ಸ್ತ್ರೀಯರು ಅವರ ಮೋಹದ ಬ ಬಯಕೆ ಸಿಕ್ಕಪ್ಪ. ಬಗೆಬಗೆಯ ರತಿ ಕ್ರೀಡೆಗಳಲ್ಲಿ ಮೆರೆದೆ ಅಂತ ಹೇಳ್ತಾರೆ. ಮೆರೆದು ನೀನು ಲೋಕಕ್ಕೆ ಪವಿತ್ರನೆನಿಸು, ಇಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಪದದ ಅರ್ಥ. ಶ್ರೀಕೃಷ್ಣ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರು ಹೊಂದಿದ್ದ ಅಂತ ಹೇಳಿ ಭಾಗವತದಲ್ಲಿ ಬಂದಿದೆ. ಅಲ್ಲಿ ಹೇಳ್ತಾ ಇದ್ದಾರೆ, ಭಾಗವತದಲ್ಲಿ ಹೇಳ್ತಾ ಇದ್ದಾರೆ, ಇದು ಪರಮಾತ್ಮನಿಗೆ ಭೂಷಣವೇ ಹೊರತು ಅದು ಭೂಷಣ ಅಲ್ಲ. ಇಲ್ಲಿ ಮಗ ಅಂತಂದರೆ ನರಕಾಸುರ, ಅವನು ಶ್ರೀಹರಿಯ ವರಾಹ ರೂಪದ ಮಗ. ನರಕಾಸುರ ವರಾಹ ರೂಪದ ಪರಮಾತ್ಮನ ವರಾಹ ರೂಪದ ಮಗ. ಭಗವಂತನ ರೂಪಗಳಿಗೆ ಭೇದವಿಲ್ಲವಾದ್ದರಿಂದ ಅವನು ಕೃಷ್ಣ ರೂಪ ಕೃಷ್ಣಾವತಾರಕ್ಕೂ ಮಗನೇ ಅಂತ ಹೇಳ್ತಾರೆ, ಕೃಷ್ಣ ರೂಪಕ್ಕೂ ಮಗನೇ ಅಂತ ಇದ್ದಾರೆ. ಆದ್ದರಿಂದ ಮಗನನ್ನು ಕೊಂದವನು ಎಂದರೆ ಇಲ್ಲೇನು ದೋಷ ಆಗೋದಿಲ್ಲ ಅಂತ ಸೂಕ್ತವೇ ಆಗಿದೆ ಅಂತ ಹೇಳ್ತಾರೆ. ಇದರಿಂದ ಏನು ಹೇಳ್ತಾ ಇದ್ದಾರೆ, ಭಗವಂತನಿಗೆ ಪುತ್ರ ಮೋಹ ಮೋಹ ಇತ್ಯಾದಿ ಯಾವ ದೋಷಗಳು ಇಲ್ಲ, ಸರ್ವಥಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಹದಿನಾರು ಸಾವಿರ ಸ್ತ್ರೀಯರು ಅಂತ ಹೇಳಿದ್ದಾರೆ. ಶ್ರೀಕೃಷ್ಣ ಶ ಶತನಾಮ ಸಹಸ್ರದಲ್ಲಿ ಬಂದಿದೆ, ಷೋಡಶ ಸ್ತ್ರೀ ಸಹಸ್ರೇಶಃ ಅಂತ ಹೇಳಿ ಬಂದಿದೆ. ಇವರೆಲ್ಲರೂ ಶ್ರೀಕೃಷ್ಣನು ಹಾಗೆ ಬಹುಪತ್ನಿಯನ್ನು ಹೊಂದಿದ್ದು ಮೇಲ್ನೋಟಕ್ಕೆ ದೋಷ ಅಂತ ಅನಿಸ್ಬೋದು, ವಾಸ್ತವವಾಗಿ ಗುಣವೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹದಿನಾರು ಸಾವಿರದ ನೂರ ಎಂಟು ಜನ ಪತ್ನಿಯರಲ್ಲಿ ಅಷ್ಟ ಮಹಾಮಹಿಷಿಯರನ್ನು ಬಿಟ್ಟು ಉಳಿದ ಹದಿನಾರು ಸಾವಿರದ ನೂರು ಜನರು ವಾಸ್ತವವಾಗಿ ಸ್ತ್ರೀಯರೇ ಅಲ್ಲ, ಅವರು ಮೂಲತಃ ಅವರೆಲ್ಲರೂ ಅಗ್ನಿಪುತ್ರರಾಗಿದ್ದಾರೆ. ಪರಮಾತ್ಮನ ಅಂಗಸಂಗವನ್ನು ಬಯಸಿ ಮೊದಲಿಗೆ ಅವರು ಅಗ್ನಿಪುತ್ರರು ವಾಯುದೇವರನ್ನು ಕುರಿತು ಬಹಳ ಕಾಲ ತಪಸ್ಸನ್ನು ಮಾಡ್ತಾರೆ. ಅವರು ತಪಸ್ಸು ಮಾಡಿ ವಾಯುದೇವರ ಅನುಗ್ರಹದಿಂದ ಸ್ತ್ರೀಯಾಗಿ ಹುಟ್ಟುತ್ತಾರೆ, ಸ್ತ್ರೀಯರಾಗಿ ಹುಟ್ಟುತ್ತಾರೆ. ಅವರು ನರಕಾಸುರನ ಬಂದಿಗಳಾಗಿದ್ದಾಗ ನರಕಾಸುರವನ್ನೆಲ್ಲ ಸೆರೆಯಲ್ಲಿಟ್ಟಿರ್ತಾನೆ. ಶ್ರೀಕೃಷ್ಣ ಆ ನರಕಾಸುರನ ಸಂಹಾರ ಮಾಡಿ ಅವರನ್ನು ವಿವಾಹವಾಗ್ತಾರೆ. ಶ್ರೀಕೃಷ್ಣ ಹೀಗೆ ಅವರನ್ನು ವಿವಾಹವಾಗಿದ್ದು ಅವರ ಕೋರಿಕೆಯನ್ನು ಮನ್ನಿಸಲೇ ಹೊರತು ತಾನು ಬಯಸಿ ಅವರನ್ನು ಮದುವೆ ಆಗಿಲ್ಲ, ನೆನ್ಪಿಟ್ಕೊಳ್ರಿ. ಇದೇ ಅವನ ಭಕ್ತವಾತ್ಸಲ್ಯವನ್ನು ತೋರಿಸ್ತಾ ಇದೆ, ಅವನ ದೋಷವನ್ನು ತೋರಿಸ್ತಾ ಇಲ್ಲ. ಎಲ್ಲರೂ ಅಗ್ನಿಪುತ್ರರು, ಅವರು ತಪಸ್ಸು ಮಾಡಿ ಸ್ತ್ರೀಯರಾಗಿ ಹುಟ್ಟಿದ್ದಾರೆ, ನರಕಾಸುರನ ಬಂದಿಗಳಾಗಿದ್ದಾರೆ ಅವರು. ಆಗ ಅವರನ್ನು ಇದು ಮಾಡಿ ಪರಮಾತ್ಮ ಅವರನ್ನು ಬಯಸಿದ್ದಾನೆ. ಆದ್ದರಿಂದ ಪರಮಾತ್ಮ ಅಷ್ಟು ಹೆಂಗಸನಿಂದ ಮಾಡಿದ್ದಾನೆ ಅಂತ ತಿಳ್ಕೊಬೇಡ. ಶ್ರೀಕೃಷ್ಣನ ಈ ಕಾರ್ಯ ಕೇವಲ ಬರೀ ಪವಿತ್ರಕ್ಕಾಗಿರದೆ ಲೋಕಕ್ಕೆ ಪಾವನವೆನಿಸುವ ಪವಿತ್ರ ಕಾರ್ಯ ಅಂತ ಹೇಳ್ತಾರೆ. ಅದಕ್ಕೆ ಜಗಕ್ಕೆ ಪಾವನನಾಗಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ರೀತಿಯಲ್ಲಿ ಶ್ರೀಕೃಷ್ಣ ಗೋಕುಲದಲ್ಲಿದ್ದಾಗ ಗೋಪಿ ಜನಜಾರ ಎನಿಸಿದ್ದು ಸಹ ಇದೇ ರೀತಿಯಲ್ಲಿಯೇ ಅವನ ಪಾವಿತ್ರ್ಯವನ್ನು ಸಾರುವ ಮಹತ್ಕಾರ್ಯವೇ ಹೊರತು ಜಾರತನದ ನಿಂದ್ಯವಾದುದಲ್ಲ ಎಂಬುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಆದ್ದರಿಂದ ದಾಸರು ತಮ್ಮ ಆರಾಧ್ಯ ದೈವನಾಗಿರುವಂತಹ ಪರಮಾತ್ಮ ಹೀಗೆ ಸರ್ವದೋಷ ದೂರನಾಗಿದ್ದು, ಸರ್ವರಿಂದ ವಂದ್ಯನಾಗಿದ್ದು, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸಕಲ ಸ್ವಾಮಿಯಾಗಿದ್ದಾನೆ, ಮಹಾಮಹಿಮನಾಗಿದ್ದಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಏನು ಮಾಡಿದಡೇನು ಕರ್ಮವ ನೀನೊಲಿಯದಿನ್ನಿಲ್ಲವಿದಕನು ಮಾನವುಂಟೆ ಭಮರ ಭ್ರಮರ ಕೀಟ ನ್ಯಾಯದಂದದಲೇ. ನೀನೊಲಿಯ ತೃಣ ಪರ್ವತೋಪುಸೇನು ನೀ ಪತಿ ಕರಿಸೆ ಬಳಿಕಿನ್ನೇನು ಚಿಂತಿಸಲೇಕೆ ರಕ್ಷಿಸು ನಮ್ಮ ನನವರತ. ಯಾವುದೇ ಕರ್ಮವನ್ನು ಯಾವುದೇ ರೀತಿಯಲ್ಲಿ ಮಾಡಿದರೂ ಸಹ ಅದು ಫಲ ಯಾವಾಗ ಕೊಡುತ್ತೆ? ಪರಮಾತ್ಮ ಅನುಗ್ರಹ ಮಾಡಿದಾಗ ಮಾತ್ರ. ಇಲ್ಲವಾದರೆ ಆ ಕರ್ಮಕ್ಕೆ ಬೆಲೆಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾ ಇದ್ದಾರೆ, ಭ್ರಮರಕೀಟ ನ್ಯಾಯ. ನೀನು ಒಲಿದರೆ ಪರ್ವತವು ಹುಲ್ಲಿನಂತಾಗುತ್ತೆ. ನೀನು ಒಲಿದಾಗ ಯಾವ ಚಿಂತೆಯೂ ಇಲ್ಲ ಪರಮಾತ್ಮ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದರ ವಿವರವನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದ ಪವೃತ್ತಿವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾ ಸಾರಪಡಿಸುವರ.